ಸರ್, ಇವತ್ತು ಮುಂಬೈನ ಸೋಲ್ಸಿರೋದು ಫೈನಲ್ ಅಲ್ಲಿ ಕಪ್ ಹೊಡೆಯೋದಕ್ಕೆ. ಯಾಕೆ ಟೆನ್ಷನ್ ಸುಮ್ಮನೆ ನಿಮ್ಗೆಲ್ಲ? ಇವತ್ ಇವತ್ತು ಸೋತಿರೋದೇ ಫೈನಲ್ ಅಲ್ಲಿ ಕಪ್ ಹೊಡೆಯೋದಕ್ಕೆ ಅವ್ರ ಮೇಲೆನೆ.
ಫ್ರೆಂಚ್ ಫ್ರೈಸ್ ಅಂದ್ರೆ ಪೆರಿ ಪೆರಿ, RCB ಅಂದ್ರೆ ಎಲಿಸ್ ಪೆರಿ.
ಇವ್ರ ಕ್ಯಾಪ್ಟನ್ ಯಾರಿಗೆ ಕೊಡ್ಬೇಕಾಗಿತ್ತು ಬೌಲಿಂಗ್ ಅನ್ನ ಡಿಸೈಡ್ ಮಾಡೋದು ಅವ್ರ ತಪ್ಪು. ಅವ್ರದ್ದು ಸರಿಯಾಗಿ ಡಿಸೈಡ್ ಮಾಡಿದ್ರೆ.
ಅಣ್ಣ, ಒಂದ್ಸಲ ಅಲ್ಲ ನಾ ಸೋತಿರೋದು, ನೆಕ್ಸ್ಟ್ ಸಲ ನಮ್ದೇ ಕಪ್ಪು, ತಗ್ಗದೇ ಇಲ್ಲ.
ಒಂದ್ ಮ್ಯಾಚ್ ಆದ್ರೂ ದೇವ್ರಿಗೆ ಬಿಟ್ಟಿಲ್ಲ ಅಂದ್ರೆ ಗೆಲ್ತೀವ ಕಪ್ಪು, ಗೆದ್ದೇ ಗೆಲ್ತೀವಿ ಸರ್. ಇಲ್ಲ, ನಿಜ ಖುಷಿನೇ. ಫಸ್ಟ್ ಟೈಮ್ ಲೈವ್ ಅಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿದ್ದು. ಬಟ್ ಮುಂಚೆಯಿಂದ RCB ಸಪೋರ್ಟ್ ಮಾಡಿದ್ದು. ಬೇಜಾರಿಲ್ಲ, ಥ್ರಿಲ್ಲಿಂಗ್ ಆಗಿತ್ತು.
ಮ್ಯಾಚ್ ಅಲ್ಲಿ ಯಾರು ಸಖತ್ತಾಗಿ ಆಟಾಡಿದ್ರು ನಿಮ್ ಪ್ರಕಾರ?
ಪೆರಿನೇ, ಪೆರಿನೇ.
ನಿಮ್ಗೆ ಸರ್?
ಸರ್, ಇವತ್ತು ಮುಂಬೈನ ಸೋಲ್ಸಿರೋದು ಫೈನಲ್ ಅಲ್ಲಿ ಕಪ್ ಹೊಡೆಯೋದಕ್ಕೆ. ಯಾಕೆ ಟೆನ್ಷನ್ ಸುಮ್ಮನೆ ನಿಮ್ಗೆಲ್ಲ? ಇವತ್ ಇವತ್ತು ಸೋತಿರೋದೇ ಫೈನಲ್ ಅಲ್ಲಿ ಕಪ್ ಹೊಡೆಯೋದಕ್ಕೆ ಅವ್ರ ಮೇಲೆನೆ. ಮುಂಬೈ ಮೇಲೆ ಫೈನಲ್ಸ್ ಬರ್ತಾರೆ RCB, ಅಲ್ಲಿ ಗೆಲ್ತಾರೆ. ನಮ್ದಕ್ಕೆ RCB.
ಸರ್ ನೋಡಿ, R C B R C B ಯಾವತ್ತಿದ್ರು R C B R C B.
Kohli ಸಾಮ್ರಾಜ್ಯ ಇದು.
ವರ್ಷ ಒಂದ್ ದೇವ್ರಿಗೆ ಕೊಡ್ತೀವಲ್ಲ ಒಂದ್ ಮ್ಯಾಚ್, ಇವಾಗ ದೇವ್ರಿಗೆ ಕೊಟ್ಟಿದ್ದೀವಿ.
ಓಕೆ ಓಕೆ ಒಂದು ಒಂದು ಕ್ವಶನ್, ಇವತ್ತಿನ ಮ್ಯಾಚ್ ಅಲ್ಲಿ ಯಾರು ಸಖತ್?
ಎಲಿಸ್ ಪೆರಿ
ಒಬ್ಳೆ ಚೆನ್ನಾಗಿ ಆಡಿದ್ದು.
ಓಕೆ, ಇನ್ನೊಂದು ಇವತ್ತಿನ ಮ್ಯಾಚ್ ಸರ್, Virat Kohli ಅವರು ಇವರು ಎಲ್ಲ ಎಲ್ಲ ಬಂದ್ಬಿಟ್ಟಿದ್ದಾರೆ ಇದರಲ್ಲಿ.
ಸರ್ ಏನು Virat Kohli ಹಾ, ಹೌದು ಸರ್.
Virat Kohli ಬಿಗ್ ಫ್ಯಾನ್ ನೀವು? ಓಕೆ, ಬಾಯ್ಸ್ ಇನ್ನೂ ಕಪ್ ಗೆಲ್ಲಿಲ್ಲ, ಗರ್ಲ್ಸ್ ಗೆದ್ಬಿಟ್ರ?
ಈ ಸಲ ಕಪ್ ನಮ್ದೇ, ಗೆಲ್ತಾರೆ ಗೆಲ್ತಾರೆ ಸರ್, ಪಕ್ಕ.
ಓಕೆ.
Sir, last over four sixteen year ಹುಡುಗಿ ಹೊಡೆದಳು, ಕಮಲಿನಿ ಅಂತ.
ಸಿಕ್ಸ್ಟೀನ್ ಇಯರ್ಸ್
ಅಂಡರ್ ಏಟೀನ್ ಅಲ್ಲಿ ಅವಳು ಹೊಡೆದಳು. ಫುಲ್ ಖುಷಿ ಆಯ್ತು ನಮಗೆ, ಫುಲ್ ಖುಷಿ ಆಯ್ತು.
ಫ್ರೆಂಚ್ ಫ್ರೈಸ್ ಅಂದ್ರೆ ಪೆರಿ ಪೆರಿ, RCB ಅಂದ್ರೆ ಎಲಿಸ್ ಪೆರಿ. ಜೈ ಮುಂಬೈ ಇಂಡಿಯನ್ಸ್.
C S K
C S K C S K.
Sunday Sunday hit man show.
Twenty third Rohit Sharma, Rohit Sharma century. Rohit Sharma.
Okay, ಒಳ್ಳೇದಾಗ್ಲಿ ಬ್ರೋ.
ಚೆನ್ನಾಗಿತ್ತು. ಎಲಿಸ್ ಪೆರಿ ಸೂಪರ್ ಆಗಿ ಆಡಿದ್ರು. ಆದ್ರೆ ಹರ್ಮನ್ ಪ್ರೀತ್ ಅದಕ್ಕಿಂತ ಚೆನ್ನಾಗಿ ಆಡಿದ್ರು. ಆದ್ರೆ ಈ ಸಲ ಕಪ್ ನಮ್ದೇ.
ಕೊನೆ ಮೂಮೆಂಟ್ ಅಲ್ಲಿ ಕೈ ಚೆಲ್ಬಿಡ್ತು ಮ್ಯಾಚ್.
ಹಾ, ಹೌದು ಹೌದು ಹೌದು.
ಅದು ಲೈವ್ ಬೇರೆ ನೋಡ್ತಾ ಇದ್ರಿ.
ಹಾ, ಅದೇ ಫೀಲ್ ಹೆಂಗೆ ಅಂದ್ರೆ ಚೆನ್ನಾಗಿತ್ತು, ಬಟ್ ಪರವಾಗಿಲ್ಲ, ನೆಕ್ಸ್ಟ್ ಮ್ಯಾಚ್ ನೋಡ್ಕೊಳ್ಳೋಣ.
ಇವತ್ತಿನ ಮ್ಯಾಚ್ ಹೇಗಿತ್ತು?
ಸಖತ್ತಾಗಿತ್ತು, ಆದ್ರೆ ಸೋತ್ರು, ಅದೇ ಬೇಜಾರು.
ಮ್ಯಾಚ್ ಸೋಲಕ್ಕೆ ಕಾರಣ ಏನು?
ನೈನ್ಟೀನ್ ಓವರು ಅವಳು ನೈನ್ಟೀನ್ ಏಕ್ತಾ ಬಿಷ್ಟ್ಗೆ ನೈನ್ಟೀನ್ ಓವರ್ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು. ಟ್ವೆಂಟಿ ಓವರು ಯಾರು ಜೋಶಿತ ಹೋಗಿದ್ರೆ ಮಸ್ತ್ ಇರ್ತಿತ್ತು.
ಓಕೆ, ಯಾರು ಸಖತ್ತಾಗಿ ಆಡಿದ್ರು ಇವತ್ತಿನ ಮ್ಯಾಚ್ ಅಲ್ಲಿ?
ಆಡಿದ್ದು ಸಖತ್ತಾಗಿ ಅದೇ ಪೆರ್ರಿ, ಎಲಿಸಾ ಪೆರ್ರಿ.
R C B.
R C B.
Okay, done.
Perry ಅಂತೂ ಔಟ್ ಸ್ಟ್ಯಾಂಡಿಂಗ್.
ಓಕೆ, ಅಲ್ಲಿ ಲೈವ್ ಅಲ್ಲಿ ನೋಡ್ಬೇಕಾದ್ರೆ ಹೇಗೆ ಅನಿಸ್ತು ಅಂತ?
ಸಖತ್ತಾಗ ಅಲ್ಲ, ಟಿವಿಯಲ್ಲಿ ತುಂಬಾ ಫೋಕಸ್ ಆಗಿ ನೋಡ್ತೀವಿ, ಇಲ್ಲಿ ಲೈವ್ ನೋಡೋದ್ರಲ್ಲಿ ಇನ್ನೂ ಮಜಾ ಇರುತ್ತೆ. Full goose bumps, full cheering ಎಲ್ಲ.
ಓಕೆ, ಹಂಡ್ರೆಡ್ ನ ಸ್ವಲ್ಪ ಮಿಸ್ ಆಯ್ತು ಅಂತ ಅನ್ಕೊಂತೀರಾ? ಇವತ್ತಿನ ಹಂಡ್ರೆಡ್ ಹೊಡೆದಿದ್ರೆ ಇನ್ನು ಹೇಗಿರ್ತಾ ಇತ್ತು ನಿಮ್ಮ?
ಸಖತ್ತಾಗಿರ್ತಾ ಇತ್ತು.
ಫಸ್ಟ್ ಖುಷಿ ಆಗ್ತಾ ಇತ್ತು. ಓಕೆ, ಇವತ್ತಿನ ಮ್ಯಾಚ್ ಅಲ್ಲಿ ಪೆರಿಯರ್ ಬಿಟ್ರೆ ನೆಕ್ಸ್ಟ್ ಇನ್ನೂ ಸ್ವಲ್ಪ ಚೆನ್ನಾಗಿ ಆಡ್ಬೋದಾಗಿತ್ತು ಅನ್ನೋದು?
ಸ್ಮೃತಿ.
ಸ್ಮೃತಿ ಇನ್ನು ಸ್ವಲ್ಪ
ಹಾ, ಹೌದೌದು.
ಎರಡು ಗೆದ್ರು, ಒಂದ್ ಸೋತ್ರು RCB ಅವರು.
ಸೋತ್ಬಿಟ್ರಾ ಮ್ಯಾಚ್?
ಆಲ್ಮೋಸ್ಟ್ ಹೋಗಿದೆ. ಅಂದ್ರೆ ಮುಂದಿನ ಸಲ ಗೆಲ್ಲಿ, ಈ ಸಲ ಕಪ್ ನಮ್ದೇ RCB.
ಇವತ್ತಿನ ಮ್ಯಾಚ್ ಅಲ್ಲಿ ಯಾರು ಸಖತ್ತಾಗಿ ಆಟಾಡಿದ್ರು?
ಇವತ್ತಿನ ಮ್ಯಾಚ್ ಅಲ್ಲಿ ಎಲಿಸ್ ಪೆರ್ರಿ.
ಪೆರಿ. ನಿಮ್ಗೆ?
ಪೆರ್ರಿ ಪೆರ್ರಿ.
ಪೆರಿ. ಓಕೆ, ನೀವು ಕ್ರಿಕೆಟ್ ನ ಎಲ್ಲ ಎಲ್ಲ ಕ್ರಿಕೆಟ್ ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಇಪ್ಪತ್ಮೂರನೇ ತಾರೀಕಿಗೆ ಇಂಡಿಯಾ ವರ್ಸಸ್ ಪಾಕಿಸ್ತಾನ ಮ್ಯಾಚ್ ಇದೆ, ಏನಂತೀರಾ?
India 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 Virat Kohli ಪಕ್ಕಾ ಸೆಂಚುರಿ ಹೊಡಿತಾರೆ.
ಓಕೆ, ನಿಮ್ಗೆ?
ಪಕ್ಕಾ ಸೆಂಚುರಿ Virat Kohli.
ಓಕೆ, ಸೆಂಚುರಿ ಬಿಟ್ಟಾಕಣ, ಯಾರು ಸಖತ್ ವಿಕೆಟ್ ತೆಗೀತಾರೆ ಈ ವರ್ಷ?
Mohammed Shami Mohammed Shami.
Already Shami last time fifer ತಗೊಂಡಿದ್ದಾರೆ ಐದು ವಿಕೆಟ್.
Okay.
ಈ ಸಲನು ತಗೋಬಹುದು ಪಾಕಿಸ್ತಾನ ಮೇಲೆ ಅಂತ ಫುಲ್ ಕಾನ್ಫಿಡೆನ್ಸ್ ಇದೆ.
ಓಕೆ, ಡನ್. ಅದಾದ್ಮೇಲೆ ಬೇರೆ ಏನಾದ್ರು ಸ್ಪೆಷಲ್ ಇಂಡಿಯಾ ವರ್ಸಸ್ ಪಾಕಿಸ್ತಾನ ಅಂದ್ರೆ?
ಹರ್ಷ ಹರ್ಷಿತ್ ರಾಣಾ ಹರ್ಷಿತ್ ರಾಣಾ ಬದಲಿ ಹರ್ಷದೀಪ್ನ ಆಟ ಆಡಿಸ್ಬೇಕು ಈ ಸಲ, ಪಕ್ಕ ಆಟ ಆಡಿಸ್ಬೇಕು.
ಓಕೆ, ಈ ವರ್ಷ ವಿಮೆನ್ಸ್ ಕ್ರಿಕೆಟ್ ಅಲ್ಲಿ ಕಪ್ ಹೊಡಿತಾರಾ?
ಈ ಸಲ R C B last time ಹೊಡೆದಿದೆ, ಈ ಸಲನು RCB ಹೊಡೆದೇ ಹೊಡೆಯುತ್ತೆ.
ಹೊಡೆದೇ ಹೊಡೆಯುತ್ತೆ. ಓಕೆ, ಒಂದ್ಸಲ ಜೋರಾಗಿ ಜೈ RCB.
ಜೈ RCB, ಜೈ Virat Kohli.
ಈ ಸಲ ಕಪ್ ನಮ್ದೇ.
ನೋಡಿದ್ವಿ.
ಹೇಗೆ ಅನಿಸ್ತು ಮ್ಯಾಚ್?
ನನ್ನ ಮಗನ ಫಸ್ಟ್ ಮ್ಯಾಚು ಆರ್ ಸಿ ಬಿದು.
ಯಾರ್ದು, ಇವ್ರದೇನಾ?
ಇವ್ರ್ದೇ.
ಹಾಯ್, ಹೇಗಿತ್ತು ಮ್ಯಾಚ್? ಓಕೆ, ಇವತ್ತಿನ ಮ್ಯಾಚ್ ಅಲ್ಲಿ ಬೆಸ್ಟ್ the best match ಯಾರು ಸಖತ್ತಾಗಿ ಆಡಿದ್ರು ನಿಮ್ ಪ್ರಕಾರ?
ಆಬ್ವಿಯಸ್ಲಿ ಎಲಿಸ್ ಪೆರಿನೇ.
ಪೇರಿ. ಮೇಡಮ್, ನಿಮ್ಗೆ ನಿಮ್ ಪ್ರಕಾರ?
ಪೆರಿ ಪೆರಿ.
ಪೇರಿ. ನಿಮ್ಗೆ? Virat Kohli. ಜೈ RCB. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದೊಂದೇ ಕ್ವಶನ್ ಕೇಳ್ತೀನಿ. ಇವತ್ತಿನ ಮ್ಯಾಚ್ ಅಲ್ಲಿ ಯಾರು ಸಖತ್ತಾಗಿ ಆಡಿದ್ರು?
ಇವತ್ತ
ಒಂದ್ ನಿಮಿಷ, ಯಾರು ಚೆನ್ನಾಗಿ ಆಡ್ಲಿಲ್ಲ?
RCB ಎಲ್ಲರೂ ಚೆನ್ನಾಗಿ ಆಡಿದ್ದಾರೆ.
RCB ಎಲ್ಲ ಚೆನ್ನಾಗಿ ಆಡಿದ್ರು.
ಎಲ್ಲರೂ ಚೆನ್ನಾಗಿ.
ಎಲ್ಲ ಸೂಪರ್ ಆಗಿ ಆಡಿದ್ರು.
ಕನ್ನಿಕಾ ಸಿಕ್ಸ್ ಹೊಡೆಸ್ಕೊಂಡು ಹೊಡೆಸ್ಕೊಂಡು ಹೋದ್ರೆ ಗೆಲ್ಲಿವ ನಾವು.
ಏನು ಎರಡು ಸಿಕ್ಸ್ ಅವ್ರದೆಲ್ಲ ತಪ್ಪು. ಇವ್ರ ಕ್ಯಾಪ್ಟನ್ ಯಾರಿಗೆ ಕೊಡ್ಬೇಕಾಗಿತ್ತು ಬೌಲಿಂಗ್ ಅನ್ನ ಡಿಸೈಡ್ ಮಾಡೋದು ಅವ್ರ ತಪ್ಪು. ಅವ್ರದ್ದು ಸರಿಯಾಗಿ ಡಿಸೈಡ್ ಮಾಡಿದ್ರೆ.
ನಿಮ್ಗೆ ಹೇಗೆ ಅನಿಸ್ತು ಮ್ಯಾಚ್?
ಗೆದ್ದಿದ್ರೆ ಚೆನ್ನಾಗಿರ್ತಿತ್ತು.
ಗೆದ್ದಿದ್ರೆ ಚೆನ್ನಾಗಿರೋದು.
ನೈನ್ಟೀನ್ತ್ ಓವರ್ ಒನ್ ಸಿಕ್ಸ್ ಅಲ್ಲಿ ಒಂದಾರ ಕಡಿಮೆ ಮಾಡ್ಕೊಂಡಿದ್ರೆ ಪಕ್ಕ ಗೆಲ್ತಾ ಇದ್ರು.
ಒಂದ್ ಸಿಕ್ಸ್ ಅಲ್ಲಿ ಒಂದ್ ಸಿಕ್ಸ್ ಕಮ್ಮಿ ಮಾಡಿ
ಎರಡರಲ್ಲಿ ಒಂದ್ ಕಡಿಮೆ ಮಾಡಿದ್ರೆ ಮಾಡಿದ್ರು ಗೆದ್ಬಿಡೋಣ.
ಯಾರು ಸಖತ್ತಾಗಿ ಆಡಿದ್ರು ಇವತ್ತಿನ ಮ್ಯಾಚ್ ಅಲ್ಲಿ?
ಪೆರ್ರಿ ಅಣ್ಣ, ಪೆರ್ರಿ ಪೆರಿ ಮಾಸ್ಟರ್ ಪೀಸ್.
ಎಲ್ಲ ಗೋಟ್ ಅಂತಾರೆ.
ಬೌಲಿಂಗ್ ಬರ್ಬೇಕು ಪೆರ್ರಿ.
ಬೌಲಿಂಗ್ ಕೊಡಕ್ ಆಗ್ತಿಲ್ಲ, ಯಾಕಂದ್ರೆ ಅವ್ರಿಗೆ ಇಂಜುರಿ ಕಾರಣ.
ಜೋಶಿ ಕೊಟ್ಟಿದ್ರೆ ಅಟ್ಲೀಸ್ಟ್ ಏನಾದ್ರು ಒಂದ್ ಆಗ್ತಿತ್ತು.
ರೆಡಿನಾ? ಹೇಗಿತ್ತು ಮ್ಯಾಚ್ ಇವತ್ತು?
ಸೂಪರ್.
ಸೂಪರ್. ನಿಮ್ಗೆ ಹೇಗೆ ಅನಿಸ್ತು? ಯಾರು ಸಖತ್ತಾಗಿ ಆಡಿದ್ರು ಇವತ್ತಿನ ಮ್ಯಾಚ್ ನಿಮ್ ಪ್ರಕಾರ?
Perry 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 Perry.
Perry. Perry. ಪೆರಿನಾ?
ಸ್ಮೃತಿನೂ ಆಡಿದ್ಲು, ಬಟ್ ಓಕೆ, ಪೆರಿ.
ಪೆರಿ.
ಅಣ್ಣ, ಒಂದ್ಸಲ ಅಲ್ಲ ನಾ ಸೋತಿರೋದು, ನೆಕ್ಸ್ಟ್ ಸಲ ನಮ್ದೇ ಕಪ್ಪು, ತಗ್ಗದೇ ಇಲ್ಲ.
ಓಕೆ ಓಕೆ ಇವತ್ತಿನ ಮ್ಯಾಚ್ ಅಲ್ಲಿ ಆ, ಹೆಂಗೋ ಕೆಟ್ಟಗಳಿಗೆ ಹೆಂಗ್ ಆಗೋಯ್ತು. ಓಕೆ, ಯಾರು ಚೆನ್ನಾಗಿ ಆಡ್ಬಹುದಾಗಿತ್ತು ನಿಮ್ ಪ್ರಕಾರ?
ಆ ರಿಚಾ ಒಬ್ಳು ಇರ್ಬೇಕಿತ್ತು ಅಂತ ಅನ್ನಿಸ್ತು. ಹೌದು ಹೌದು.
ನಿಮ್ ಪ್ರಕಾರ?
ಸ್ಮೃತಿ.
ಸ್ಮೃತಿ ಸ್ವಲ್ಪ ರನ್ ಜಾಸ್ತಿ ಹೊಡಿಬೇಕು.
ಸ್ಮೃತಿ.
ಜಾಸ್ತಿ ಹೊಡಿಬೇಕಾಗಿತ್ತು.
ಸ್ಮೃತಿ.
ಸ್ಮೃತಿ. ಏನಕ್ಕೆ ಎಡವಿದ್, ಎಲ್ಲಿ ಎಡವು ಎಡುವುದ್ರು ನಿಮ್ ಪ್ರಕಾರ? ಯಾಕೆಂದ್ರೆ
ಬೌಲಿಂಗ್ ಅಲ್ಲಿ, ಬೌಲಿಂಗ್ ಅಲ್ಲಿ, ಬೌಲಿಂಗ್ ಅಲ್ಲಿ, ಬೌಲಿಂಗ್ ಬೌಲಿಂಗ್.
ಬೌಲಿಂಗ್. ಓಕೆ, ನಿಮ್ಮ ಆ, ಪ್ರಕಾರ ಇವತ್ತಿನ ಮ್ಯಾಚ್ ಅಲ್ಲಿ the best player ಯಾರು?
ಡೆಫಿನೆಟ್ಲಿ ಪೆರ್ರಿ. ಅವ್ರನ್ನ ಮೀರ್ಸೋರು ಯಾರು ಇಲ್ಲ ಬಿಡಿ.
Perry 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 fiery fire. ಹೌದು.
ಓಕೆ, ನಮ್ಮ RCB ಟೀಮ್ ಬಗ್ಗೆ ಒಂದೆರಡು ಮಾತು.
RCB ಆಕ್ಚುಲಿ ಬೇಜಾರು ಮಾಡ್ಕೋಬೇಡಿ, ಮೆನ್ಸ್ಗಿಂತ women's actually they are rocking.
Okay.
Hope this time ಈ ಸಲನು R C B women's cup ಗೆಲ್ಬೇಕು ಅಂತ ಅನ್ಕೊಂಡಿದ್ದೀವಿ. Yes, definitely they will win.
ಗುಂಪು ನಿಮ್ದು ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ಹೇಗಿತ್ತು ಮ್ಯಾಚ್ ಇವತ್ತು?
ಸೂಪರ್ ಆಗಿತ್ತು.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಇವತ್ತು ಯಾರು ಸಕ್ಕತ್ತಾಗಿ ಆಡಿದ್ರು?
ಪೆರ್ರಿ.
ನಿಮ್ಗೆ?
ಪೆರ್ರಿ.
ನಿಮ್ಗೆ?
Perry.
Harman Preet Kaur.
Okay sir, okay.
ಅವರು ಮುಂಬೈ ಫ್ಯಾನು, ಅದಕ್ಕೆ ನಾವು R C B.
Okay, match ಸೋಲೋದಕ್ಕೆ ಏನ್ ಕಾರಣ?
ಮ್ಯಾಚ್ ಸೋಲೋದಕ್ಕೆ ಮಿಸ್ಫೀಲ್ಡ್.
ಮಿಸ್ಫೀಲ್ಡ್.
ಬ್ಯಾಟಿಂಗ್ ಅಲ್ಲಿ ಇನ್ನೂ ಟ್ವೆಂಟಿ ರನ್ಸ್ ಆಡ್ ಮಾಡ್ಬೇಕು.
ಆಡ್ ಮಾಡ್ಬೇಕಾಗಿತ್ತು. ನಿಮ್ಗೆ?
ಹೌದು, ಟ್ವೆಂಟಿ ರನ್ಸ್ ಕಡಿಮೆ ಆಯ್ತು.
ಕಡಿಮೆ ಆಯ್ತು.
ನೈನ್ಟೀನ್ತ್ ಓವರ್ ಟರ್ನ್ ಆಯ್ತು ಮ್ಯಾಚ್.
ಹೌದು, ಈ ಯಾರು ಸಖತ್ತಾಗಿ ಆಡ್ಬೋದಾಗಿತ್ತು, ಆಡ್ಲಿಲ್ಲ. But
Smriti Mandhana, Daniel Wyatt.
Richa Richa ಆಡ್ಬೇಕು.
ರಿಚಾ ಆಡ್ಬೇಕಿತ್ತು, ರಿಚಾ ಆಡ್ಬೇಕಾಗಿತ್ತು. ಚೆನ್ನಾಗಿ ಆಡ್ತಿದ್ಲು, ಬಟ್ ಈ ಮ್ಯಾಚ್ ಸ್ವಲ್ಪ ಇದಾಯ್ತು. ಇಲ್ಲ, ರಿಚಾ ಆಡಿದ್ರೆ ಚೆನ್ನಾಗಿರೋದು.
Okay, the darling of R C B, Perry Perry, okay, Ellyse Perry and also Indian captain.
ಆರಾಮ್ ಸರ್, ಆರಾಮ್ ಸರ್.
ಮತ್ತೆ ಮ್ಯಾಚ್ ಸೋತೋಗ್ಬಿಡ್ತು.
ಅಯ್ಯೋ ಬಿಡಿ ಸರ್, ಗಂಡ್ ಮಕ್ಳು ಸೋತಾಗ್ಲೇ ಬಿಟ್ಟಿಲ್ಲ, ಇನ್ನು ಮನೆ ಹೆಣ್ಮಕ್ಳು ಸೋತಾಗ ಬಿಟ್ಬಿಟ್ಬಿಡ್ತೀವಾ?
ಇವತ್ತಿನ ಮ್ಯಾಚ್ ಅಲ್ಲಿ ಆನೆಸ್ಟ್ ಆಗಿ ಹೇಳ್ಬೇಕು ಇದನ್ನ, M I R C B ಅಂತಿಲ್ಲ, ಆನೆಸ್ಟ್ ಆಗಿ ಹೇಳ್ಬೇಕು, ಯಾರು ಸಖತ್ತಾಗಿ ಆಡಿದ್ರು ಅಂದ್ರೆ ಆ, ಒಬ್ರು ಪ್ಲೇಯರ್.
ಒಬ್ರು ಪ್ಲೇಯರ್ ಸರ್, ನಮ್ಮ ಪೆರಿ ಪೆರಿ.
ಚೆನ್ನಾಗಿ ಆಡಿದ್ರು batting.
Next level, next level.
ಯಾಕೆ RCB ಸೋಲಕ್ಕೆ ಕಾರಣ ಏನು ನಿಮ್ ಪ್ರಕಾರ?
ನನ್ನ ಪ್ರಕಾರ ನೈನ್ಟೀನ್ತ್ ಓವರ್ ಎರಡು ಸಿಕ್ಸ್ ಹೋಯಿತು, ಅದು ಮಾತ್ರ.
Poor fielding.
Poor fielding.
Poor fielding, extras. ಹೌದು,
ಎಕ್ಸ್ಟ್ರಾಸ್ ಜಾಸ್ತಿ ಹೋಯ್ತು. ಅವ್ರ ಸೈಡಿಂದ ಒಂದೇ ಒಂದು ಎಕ್ಸ್ಟ್ರಾ ಕೊಟ್ಟಿದ್ರು, ನಮ್ಮ ಸೈಡಿಂದ ಒಂದು ಹದಿನಾಲ್ಕು ಹದಿನೈದು ಹೋಯ್ತು, ಅದು ಮಾತ್ರ, ಬೇರೆ ಏನಿಲ್ಲ.
ಬೇರೆ ಏನಿಲ್ಲ ಸರ್, ಬೇಜಾರಂತೂ ಇಲ್ಲ ಸೋತ್ರು ಅಂತ, ಯಾಕಂದ್ರೆ
ಅಷ್ಟೇ. ಓಕೆ, ಮ್ಯಾಚ್ ನೋಡಿದ್ರಿ ಇವತ್ತು?
ಹಾ, ನೋಡಿ ನೋಡಿ ಸರ್.
ಹೇಗೆ ಮಧ್ಯದಲ್ಲಿ ಎದ್ದು ಬಂದ್ಬಿಟ್ರಿ?
ಈಗ ಮ್ಯಾಚ್ ಮೆಟ್ರೋ ಟೈಮ್ ಆಯ್ತದೆ, ಟ್ರಾವೆಲ್ ಇದು ಆಗುತ್ತೆ ಅಂತ ಒಂಚೂರು ಬೇಗ ಬಂದ್ವಿ. ಮ್ಯಾಚ್ ಬರೇ ಇಂಟ್ರೆಸ್ಟ್ ಇರಲಿಲ್ಲ, ಕಡಿಮೆ ಆಗೋಯ್ತು.
ಕಡಿಮೆ ಓಕೆ, ಇವತ್ತಿನ ಮ್ಯಾಚ್ ಅಲ್ಲಿ ಯಾರು ಸಖತ್ತಾಗಿ ಆಟ ಆಡಿದ್ರು?
ಆಗೋಯ್ತು. ಇವಾಗ ಸಖತ್ತಾಗಂದ್ರೆ ಎಲಿಸಾ ಪೆರಿ.
ಪೆರಿ. ನಿಮ್ಗೆ?
ಸೇಮ್.
ಪೆರಿನಾ? ಓಕೆ ಸರ್, ಹೇಗಿತ್ತು ಮ್ಯಾಚ್ ಇವತ್ತು?
ಮ್ಯಾಚ್ ಸೂಪರ್ ಆಗಿತ್ತು, ಬಟ್ ಬ್ಯಾಡ್ ಲಕ್. ಪರವಾಗಿಲ್ಲ, ಎರಡು ಮ್ಯಾಚ್ ಗೆದ್ದಿದ್ದೀವಿ, ಇನ್ನ ಬೇಜಾನ್ ಟೈಮ್ ಇದೆ. ಲಾಸ್ಟ್ ಮ್ಯಾಚ್ ಲಾಸ್ಟ್ ಸೀಸನ್ ತರ ಈ ಸೀಸನ್ ಕಮ್ ಬ್ಯಾಕ್ ಮಾಡಿ ಕಪ್ ಗೆದ್ದೇ ಗೆಲ್ತೀವಿ. ಜೀವ ಕನ್ನಡ, ಉಸಿರು RCB.
ಓಕೆ, ನೀವು ಎಂ ಐ ಹೇಗಿತ್ತು ಮ್ಯಾಚ್ ಗೆದ್ರೆ?
ಮಸ್ತ್ ಇತ್ತು, ಪೈಸಾ ವಸೂಲ್. ಎಲಿಸ್ ಪೆರಿ ಚೆನ್ನಾಗಿ ಆಡೋರು, ಎಲಿಸ್ ಪೆರಿ.
ಓಕೆ.
ಹೌದೌದು.
ಎರಡು ಟೀಮ್ ಇವರು ಸೂಪರ್ ಸರ್, ಹೆಸರು?
ಫೇರ್, ಫೇರ್. ರಯಾನ್.
ಇವತ್ತಿನ ಮ್ಯಾಚ್ ಆನೆಸ್ಟ್ ಆಗಿ ಹೇಳ್ಬೇಕು, ಇವತ್ತಿನ ಮ್ಯಾಚ್ ಯಾರು ಸಖತ್ತಾಗಿ ಆಡಿದ್ರು? ಒಬ್ರು ಪ್ಲೇಯರ್.
ಎಲಿಸ್ ಪೆರಿ.
ಹೇಳ ನೀವು.
ಹಾ. ಸೇಮ್ ಸೇಮ್, ಹಾ, ಎಲಿಸ್ ಪೆರಿ.
ಓಕೆ, ನಿಮ್ಮ ಪ್ರಕಾರ?
Ellyse Perry.
Perry.
Ellyse Perry.
Captain captain Harsh.
Harman Harman.
Okay okay, ಅದನ್ನ ಬಿಟ್ಟಾಕೋಣ. ಓಕೆ, ಯಾಕೆ RCB ನಿಮ್ ಪ್ರಕಾರ ಕಾರಣ ಏನು ನಿಮ್ ಪ್ರಕಾರ?
Okay, yeah. Harman
ಲೂಸ್ ಬೌಲಿಂಗ್ ಲಾಸ್ಟ್ಗೆ ಸ್ವಲ್ಪ ಹಾಗೆ ಅವರು ಲೂಸ್ ಲೂಸ್ ಆಗಿದ್ದು, ಎರಡು ಸಿಕ್ಸ್ ಹೋಯ್ತು ಮತ್ತೆ ಫೋರ್. ಸೊ ಪರವಾಗಿಲ್ಲ, ಗೆದ್ರೆ ಸೋತ್ರೆ R C B for ever ಅಷ್ಟೇ.
ಸರ್,
RCB ನಂಗೆ ಅಂತೆಲ್ಲ R C B for
R C B for ever ಅಷ್ಟೇ, ಎರಡು ಮಾತಿಲ್ಲ. ಇವತ್ತಿನ ಬೆಸ್ಟ್ ಪ್ಲೇಯರ್ ಯಾರು?
Harry Perry.
ಪೇರಿ. ನಿಮ್ಗೆ?
Perry.
Perry.
Lady Perry.
Lady Perry.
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 Tiger Perry.
ಹೊಸ ಹೆಸರು. Super super super. R C B ಸೋಲಕ್ಕೆ ಕಾರಣ ಏನು?
ಕಾರಣ ಅಂತ ಏನಿಲ್ಲ, ಜಸ್ಟ್ ಮಿಸ್.
ಓಕೆ.
ಚೆನ್ನಾಗಿ ಆಡಿದ್ರು, ಬಟ್ ಲಾಸ್ಟ್ ಹತ್ತೊಂಬತ್ತನೇ ಓವರ್ ಸ್ವಲ್ಪ ಮಿಸ್ ಆಯ್ತು.
ಆಯ್ತು. ನಿಮ್ ಪ್ರಕಾರ ಸರ್?
ಬ್ರೋ, ಹತ್ತೊಂಬತ್ತನೇ ಓವರು ಫಸ್ಟ್ನೇ ಬಾಲ್ ಸಿಕ್ಸ್ ಹೊಡ್ಸ್ಕೊಂಡ್ರೆ ಅದೇ ಮಿಸ್ ಆಯ್ತು.
ಮಿಸ್ ಆಗಿದ್ದು. Okay.
Same.
Same.
Same bro.
Same. Okay.
ಇಲ್ಲಿ ನಾವು ನೋಡಿ, ಮುಂಬೈ ಅಂತ ಹೇಳ್ತಾನೆ RCB ಫ್ಲಾಗ್ ಹಿಡ್ಕೊಂತವ್ರೆ, ಏನ್ ಹಿಂಗಂದ್ರೆ?
ಇಲ್ಲ ಇಲ್ಲ, ಬರೀ ಮಾತೇ ಐತಿ ಇವ್ರದ್ದು, ಕಪ್ ಗಿಪ್ ಏನೂ ಇಲ್ಲ.
ಇವತ್ತಿನ ಮ್ಯಾಚ್ ಅಲ್ಲಿ ಯಾರು ಸಖತ್ತಾಗಿ ಆಡಿದ್ರು?
ಇವತ್ತಿನ ಮ್ಯಾಚ್ ಅಲ್ಲಿ Ellyse Perry.
Ellyse Perry. Perry Perry Harmanpreet Kaur. Perry. Ellyse Perry.
Ellyse Perry.
Perry.
Okay, ನಿಮ್ಗೆ ಆ, ಅಂದ್ರೆ ಡಬ್ಲ್ಯೂ ಪಿ ಎಲ್ ಯಾರು ತುಂಬಾ ಇಷ್ಟ? Crush?
Crush crush Kerr Kerr Amelia Kerr.
Ellyse Perry.
Ellyse Perry ಅಷ್ಟೇ ಚೆನ್ನಾಗಿ ಆಡೋದು ಅವಳೊಬ್ಳೆ. Ellyse Perry.
ಹರಿಲ್ ಹರ್ಲಿನ್ ಡಿಯೋಲ್. Mandhana.
Mandhana.
Ellyse Perry.
Smriti Mandhana.